ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಹೆಣ್ಮಗುವಿನ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂತ. ನಾನು ಹೋದ ವಿಡಿಯೋದಲ್ಲಿ ಗಂಡು ಮಗುವಿನ ಲಕ್ಷಣ ಯಾವ ರೀತಿ ಇರುತ್ತೆ ಮತ್ತು ನನಗೆ ಓನಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ವಿಡಿಯೋ ಹಾಕಿದೆ. ಸೊ ನನಗೆ ಬಾಯ್ ಬೇಬಿ ಆಗಿತ್ತು, ನಾ ಓನ್ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬಿಟ್ಟು ಹಾಕಿದ್ದೆ. ಸೊ ಇವಾಗ ಎರಡನೇದು ಹೆಣ್ಮಗು ಆಗಿದೆ. ಸೊ ಇದು ಕೂಡ ಓನ್ ಎಕ್ಸ್ಪೀರಿಯೆನ್ಸು. ಅದರಲ್ಲಿ ಏನು ಸಿಂಪ್ಟಮ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ, ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ, ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ನೋಡಿ ಫ್ರೆಂಡ್ಸ್, ಅಂದರೆ ನಂದು ಸ್ಕ್ಯಾನಿಂಗ್ ರಿಪೋರ್ಟ್ ಈ ಥರ ಇದೆ. ಸೊ ಇವಾಗೆಲ್ಲ ಹೇಳ್ತಾರೆ ಜಾಸ್ತಿ, ಇವಾಗ ಜಾಸ್ತಿ ನಂಬೋದು ಅಂದರೆ ಮಗುವಿನ ಹಾರ್ಟ್ ರೇಟು, ಹಾರ್ಟ್ ಬೀಟ್ ಎಷ್ಟಿರುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಜನ ಕೇಳ್ತಾರೆ. ಮತ್ತು ಅದನ್ನೇ ಜಾಸ್ತಿ ಜನ ನಂಬ್ತಾರೆ. ಏನಪ್ಪ ಅಂದರೆ ಕಡಿಮೆ, ಜಾಸ್ತಿ ಕಡಿಮೆ ಇದ್ದು ಜಾಸ್ತಿ ಮೇಲೆ ಹೋಗ್ತಾ ಇದ್ರೆ ಅದು ಹೆಣ್ಮಗು ಅಂತ ಅರ್ಥ. ಜಾಸ್ತಿ ಮೇಲಿದ್ದು ಅದು ಒಂದೊಂದೇ ಒಂದೊಂದೇ ಕೆಳಗಡೆ ಬರ್ತಾ ಇದ್ರೆ ಅದು ಗಂಡು ಮಗುವಿನ ಲಕ್ಷಣ ಅಂತ ಹೇಳ್ತಾರೆ. ಸೊ ಹೆಂಗಂತಂದರೆ ಇವಾಗ ನೂರ ಎಂಬತ್ತಿದ್ದು ಎರಡನೇ ಸ್ಕ್ಯಾನಿಂಗ್ ಮಾಡಿಸಿದಾಗ ನೂರ ಐವತ್ತು, ಮೂರನೇದು ಮಾಡಿಸಿದಾಗ ನೂರ ಮೂವತ್ತು, ನಾಲ್ಕನೇದು ಮಾಡಿಸಿದಾಗ ನೂರ ನಲ್ವತ್ತು, ಆ ಥರ ಕಡಿಮೆ ಆಗ್ತಾ ಆಗ್ತಾ ಬಂದರೆ ಅದು ಗಂಡು ಮಗುವಿನ ಲಕ್ಷಣ. ಸ್ಟಾರ್ಟಿಂಗೇನೆ ಕಡಿಮೆ ಇದೆ, ನಲ್ವತ್ತು, ನೂರ ನಲ್ವತ್ತು, ನೂರ ಐವತ್ತು, ನೂರ ಅರವತ್ತು, ನೂರ ಎಪ್ಪತ್ತು ಹಾಗೆ ಜಾಸ್ತಿ ಆಗ್ತಾ ಇದ್ರೆ ಅದು ಹೆಣ್ಮಗು ಅಂತ ಹೇಳ್ತಾರೆ. ಅದು ಒಂದು ನಂಬಿಕೆ ಅಂತ ಹೇಳ್ಬೋದು. ಸೊ ನನಗೆ ನನ್ನ ಗಂಡು ಮಗುವಿನಲ್ಲಿ ಆ ಥರ ಆಗಿತ್ತು, ನಾನು ಕೂಡ ನಂಬಿದೆ. ಬಟ್ ಇವಾಗಿಂದ್ರಲ್ಲಿ ಈ ಥರ ನನಗೆ ಆಗಿರೋ ಲಕ್ಷಣಗಳು ಏನಂತ ಅಂತಂದರೆ, ನಂದು ಫಸ್ಟ್ನೇದು ಬಂದ್ಬಿಟ್ಟು ಫಸ್ಟ್ ಸ್ಕ್ಯಾನಿಂಗ್ ಮಾಡಿಸಿದಾಗ ಅದರಲ್ಲಿ ಏನು ಹಾರ್ಟ್ ರೇಟ್ ಬಂದಿತ್ತು ಅಂತಂದರೆ, ಫಸ್ಟ್ ಮಾಡಿಸಿದಾಗ ಒನ್ ಟ್ವೆಂಟಿ ಸೆವೆನ್ ಬಂದಿತ್ತು, ಒನ್ ಟ್ವೆಂಟಿ ಸೆವೆನ್ ಬಂದಿತ್ತು. ಸೆಕೆಂಡ್ ಮಾಡಿಸಿದಾಗ ಒನ್ ಫಿಫ್ಟಿ ಒನ್ ಬಂದಿತ್ತು. ಮತ್ತು ಮೂರನೇ ಸ್ಕ್ಯಾನಿಂಗ್ ಮಾಡಿಸಿದಾಗ ಒನ್ ಫಾರ್ಟಿ ಸಿಕ್ಸ್, ಮತ್ತು ಲಾಸ್ಟ್ ಸ್ಕ್ಯಾನಿಂಗ್ ಮಾಡಿಸಿದಾಗ ಒನ್ ಫಾರ್ಟಿ, ಅಂದರೆ ನೂರ ನಲ್ವತ್ತು. ಅಂದರೆ ಇವಾಗ ಆಲ್ಮೋಸ್ಟ್ ನೂರ ನಲ್ವತ್ತು ಅಂತ ಅಂದರೆ ಗಂಡು ಮಗು ಆಗುತ್ತೆ ಅಂತಲೇ ಹೇಳೋದು ಜಾಸ್ತಿ ಜನ. ಸೊ ಅದು ಗಂಡು ಮಗು ಆಗಲ್ಲ, ಹೆಣ್ಮಗುನೇ ಆಗಿದ್ದು. ಸೊ ಅದಕ್ಕೋಸ್ಕರ ಏನು ಹೇಳೋದು ಅಂದರೆ, ಇದನ್ನೆಲ್ಲ ನಂಬೋದಿಕ್ಕೆ ಹೋಗಬೇಡಿ, ಹಾರ್ಟ್ ಬೀಟು ಅವೆಲ್ಲ ನಂಬೋದಿಕ್ಕೆ ಹೋಗಬೇಡಿ, ಎಷ್ಟು ಬರುತ್ತೆ ಏನು ಅದೆಲ್ಲ ಸುಳ್ಳು. ಸೊ ಇವಾಗ ಎಕ್ಸಾಂಪಲ್ ಕೊಡಬೇಕು ಅಂದರೆ, ನನಗೆ ಲಾಸ್ಟ್ ಸ್ಕ್ಯಾನಿಂಗ್ದು ನೂರ ನಲ್ವತ್ತು ಬಂದಿದೆ. ಆದರೂ ಕೂಡ ಗಂಡು ಮಗು ಆಗುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ರು, ಬಟ್ ಗಂಡು ಮಗು ಆಗಿಲ್ಲ, ನನಗಾಗಿರೋದು ಹೆಣ್ಮಗು. ಸೊ ನಾವು ಕೂಡ ಹೆಣ್ಮಗು ಆಗಲೇಬೇಕು ಅಂತ ನಾವು ಹೆಣ್ಮಗು ಆಗಲಿ ಅಂತ ಕೇಳ್ಕೊಂಡಿದ್ದು. ಸೊ ನಮಗೂ ಹೆಣ್ಮಗುನೇ ಆಗಿದ್ದು.
ಏನಪ್ಪ ಅಂತಂದರೆ ಇವಾಗ ನಾನು ನೋಡಿದವರೆಲ್ಲ ಗಂಡು ಮಗು ಆಗುತ್ತೆ ಗಂಡು ಮಗು ಆಗುತ್ತೆ ಅಂತ ಹೇಳ್ತಾಯಿದ್ರು. ಆ ರೀತಿ ಇತ್ತು ನನ್ನ ಹೊಟ್ಟೆ. ಯಾಕಂತಂದರೆ ಫಸ್ಟ್ನೇದ್ರಲ್ಲಿ ನೀನು ಹೇಗಿದ್ದೋ ಆವಾಗ ಇವಾಗಲೂ ಕೂಡ ಹಾಗೆ ಇದೆಯಾ, ಮತ್ತು ಹೊಟ್ಟೆ ಕೂಡ ಸಣ್ಣ ಇದೆ, ಚೂಪಿದೆ, ಕೆಳಗಡೆ ಇದೆ, ನಿಮಗೆ ಗಂಡು ಮಗುನೇ ಆಗೋದು ಅಂತ ಹೇಳ್ತಾ ಇದ್ರು. ಸೊ ಆ ಥರ ಇದ್ರೆ ಗಂಡು ಮಗು ಆಗುತ್ತೆ ಅಂತ ಅರ್ಥ ಅರ್ಥ ಅಂತೆ. ಮತ್ತೆ ಅಗ್ಲ ಇದ್ದು ಮತ್ತೆ ಮೇಲ್ ಹೊಟ್ಟೆ ಇದ್ರೆ ಹೆಣ್ಮಗು ಆಗುತ್ತೆ ಅಂತ ಅರ್ಥ ಅಂತೆ. ಸೊ ಫ್ರೆಂಡ್ಸ್, ಇದೆಲ್ಲ ನಂಬೋದಿಕ್ಕೆ ಹೋಗ್ಬೇಡಿ. ಯಾವ ಯಾರಿಗೆ ಯಾವ ಮಗು ಆಗಬೇಕು ಅದೇ ಆಗುತ್ತೆ. ನಾನು ಕೂಡ ಒಂದೊಂದ್ಸಲ ಅನ್ಕೊಂಡಿದ್ದೆ ಗಂಡು ಮಗು ಆಗ್ಬೋದೇನೋ, ಆ ಹೆಣ್ಮಗು ಆಗ್ಲಿ ಅಂತ ನಮ್ಮ ಆಸೆ ಇತ್ತು. ಇವರೆಲ್ಲ ಹೇಳ್ತಿದ್ ನೋಡಿ, ಓ ಗಂಡು ಮಗು ಆಗ್ಬೋದೇನೋ ಅಂತ ಅನ್ಕೊಂಡಿದ್ದೆ. ಬಟ್ ಗಂಡು ಮಗು ಆಗಿಲ್ಲ, ನಮ್ಗೆ ಹೆಣ್ಮಗುನೇ ಆಗಿದ್ದು. ಇನ್ನೊಂದು ಏನಂತ ಅಂತಂದ್ರೆ ಫೇಸಲ್ಲಿ ಪಿಂಪಲ್ ಆಗುತ್ತೆ. ನನ್ನ ಮ ಫಸ್ಟ್ನೇ ಮಗುಂಗೆ ಪಿಂಪಲ್ ಆಗಿತ್ತು. ಸೊ ಗಂಡು ಮಗು ಆದರೆ ಪಿಂಪಲ್ ಆಗುತ್ತೆ, ಹೆಣ್ಮಗು ಆಗಿದ್ರೆ ಪಿಂಪಲ್ ಆಗೋದಿಲ್ಲ. ಮುಖದಲ್ಲಿ ಕಳೆ ಬರುತ್ತೆ ಮತ್ತು ವೈಟ್ ಕಾಣಿಸ್ತಾರೆ ಅಂತ ಹೇಳ್ತಾರೆ. ಹೌದು, ಅದು ನಿಜ. ನನಗೆ ಪಿಂಪಲ್ ಏನು ಆಗಿರಲಿಲ್ಲ, ಸ್ವಲ್ಪ ಗ್ಲೋಗೆ ಇದ್ದೆ, ಅಂದರೆ ದಪ್ಪ ಗಿಪ್ಪ ಏನೂ ಇರಲಿಲ್ಲ. ಮತ್ತು ನನ್ನ ಫಸ್ಟ್ ಮಗಂದ್ರಲ್ಲಿ ಕಾಲೆಲ್ಲ ಊದ್ಕೊಬಿಟ್ಟಿತ್ತು, ಕಾಲು ಊತ ಬಂದ್ಬಿಟ್ಟಿತ್ತು. ಏಳು ತಿಂಗಳಷ್ಟರಲ್ಲೇ ಕಾಲು ಊತ ಬಂದಿತ್ತು. ಗಂಡು ಮಗು ಆಗುತ್ತೆ ಅಂತ ಹೇಳ್ತಿದ್ರು. ಬಟ್ ಸೆಕೆಂಡ್ರಲ್ಲಿ ನನಗೆ ಒಂಬತ್ತು ತಿಂಗಳಾದ್ರೂ ಕೂಡ ಕಾಲು ಊತ ಊತ ಬಂದಿರಲಿಲ್ಲ. ಮಾಮೂಲಿ ನಾರ್ಮಲಾಗಿ ಹೇಗಿದ್ದೋ ಹಾಗೇ ಇದ್ದೆ. ಅದೊಂದು ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ಏನಂತ ಅಂತಂದ್ರೆ, ಮತ್ತೆ ಕೂದಲೆಲ್ಲ ಉದುರುತ್ತೆ ಗಂಡ್ಮಗು ಆದ್ರೆ, ಹೆಣ್ಮಗು ಆದ್ರೆ ಉದ್ದ ಬೆಳೆಯುತ್ತೆ ಅಂತ ಹೇಳ್ತಾರೆ. ಹೌದು, ನನಗೆ ಕೂದಲು ಯಾವುದು ಉದ್ರಿರ್ಲಿಲ್ಲ, ನನ್ನ ಕೂದಲು ಚೆನ್ನಾಗೇ ಇತ್ತು, ಉದ್ದನೇ ಇತ್ತು. ಸೊ ಕೂದಲಲ್ಲಿ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ. ಮತ್ತೆ ಗಂಡ್ಮಗು ಆದ್ರೆ ಇಲ್ಲೆಲ್ಲ ಕಪ್ಪು ಕಪ್ಪು ಕಲೆ ಬರುತ್ತೆ, ಮತ್ತೆ ಹೆಣ್ಮಗು ಆದ್ರೆ ಕಲೆ ಗಿಲೆ ಏನು ಬರೋದಿಲ್ಲ ಅಂತ ಹೇಳ್ತಾರೆ. ಹೌದು, ನನಗೆ ಯಾವುದು ಕಲೆ ಬಂದಿರಲಿಲ್ಲ, ನಾನು ಚೆನ್ನಾಗೇ ಇದ್ದೆ. ಮತ್ತೆ ಯಾವುದೇ ರೀತಿಯಾದ ಏನು ಇದು ಇರಲಿಲ್ಲ, ನಾನು ಚೆನ್ನಾಗೇ ಇದ್ದೆ. ಮತ್ತು ಹೊಟ್ಟೆ ಇದರಲ್ಲಿ ಲೈನ್ ಬಂದಿರುತ್ತಲ್ಲ, ಲೈನ್ ನೋಡಿಬಿಟ್ಟು ಹೇಳ್ತಾರೆ ಗಂಡು ಮಗುನ ಹೆಣ್ಮಗುನ ಅಂತ ಹೇಳ್ಬಿಟ್ಟು. ಲೈನು ಡಾರ್ಕಾಗಿ ಬಂದಿದ್ರೆ ಗಂಡು ಮಗು ಅಂತ ಹೇಳ್ತಾರೆ, ಲೈನು ಲೈಟಾಗಿ ಬಂದಿದ್ರೆ ಹೆಣ್ಮಗು ಅಂತ ಹೇಳ್ತಾರೆ. ಮತ್ತು ಮೇಲ್ಗಡೆ ಲೈನ್ ಮಾತ್ರ ಬಂದಿದ್ರೆ ಹೆಣ್ಮಗು ಅಂತ ಹೇಳ್ತಾರೆ. ನನಗೆ ಒಂದೇ ಒಂದು ಲೈನ್ ಬಂದಿತ್ತು ಮೇಲ್ಗಡೆ, ಅದು ಲೈಟಾಗಿತ್ತು, ಡಾರ್ಕಾಗಿ ಇರಲಿಲ್ಲ. ಸೊ ನನಗೆ ಹೆಣ್ಮಗು ಆಯಿತು. ಮತ್ತು ಇನ್ನೊಂದು ಏನಂತ ಅಂದರೆ ಒಕ್ಲು ಒಕ್ಲು ಬಂದುಬಿಟ್ಟು ಫುಲ್ಲು ಈ ಥರ ಬಲೂನ್ ಥರ ಊದ್ಕೊಂಡಿದ್ರೆ ಗಂಡು ಮಗು ಆಗುತ್ತೆ, ಒಕ್ಲು ಒಳಗಡೆ ಹೋಗಿದ್ರೆ ಹೆಣ್ಮಗು ಆಗುತ್ತೆ ಅಂತ ಹೇಳ್ತಾರೆ. ಅದು ಸುಳ್ಳು. ನನಗೆ ಒಕ್ಲು ಬಲೂನ್ ಥರನೇ ಊದ್ಕೊಂಡಿತ್ತು, ಏನು ಒಳಗಡೆ ಹೋಗಿರಲಿಲ್ಲ. ಬಟ್ ಆದರೂ ಹೆಣ್ಮಗುನೇ ಆಯಿತು. ನೋಡಿ ಫ್ರೆಂಡ್ಸ್, ಹೆಣ್ಣಾಗ್ಬೋದು ಗಂಡಾಗ್ಬೋದು, ಯಾವುದು ಭೇದ ಭಾವ ಅಂತ ನಾನು ಈ ವಿಡಿಯೋ ಮಾಡಿಲ್ಲ, ಎರಡೂ ಒಂದೇನೆ. ಸೊ ಇವಾಗ ನೀವು ಮೂಢನಂಬಿಕೆಯಿಂದ ಇಟ್ಕೊಂಡಿರ್ತೀರ, ಅವೆಲ್ಲ ನಿಮಗೆ ಓ ಇದೇ ಆಗ್ಬೋತೆ, ಓ ಇವಾಗ ಎಷ್ಟೊಂದು ಜನ ವೀಡಿಯೋಸ್ಕರನೇ ಕಾಯ್ತಾ ಇರ್ತಾರೆ, ವಿಡಿಯೋ ಮಾಡಿದಾಗ ವಿಡಿಯೋ ನೋಡ್ತಾರೆ, ಅವ್ರಿಗೂ ಕ್ಯೂರಿಯಾಸಿಟಿ ಇರುತ್ತೆ ಯಾವ ಮಗು ಆಗ್ಬೋದು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ವಿಡಿಯೋ ನೋಡ್ತಾರೆ. ನಾನು ಕೂಡ ನನ್ನ ಪ್ರೆಗ್ನೆನ್ಸಿಲೆಲ್ಲ ವಿಡಿಯೋ ನೋಡಿದ್ದೆ.
ವಿಡಿಯೋ ನೋಡ್ಬಿಟ್ಟು ನಾನು ಕೂಡ ಒಂದು ಅಂದಾಜು ಮಾಡ್ಕೊಂಡಿದ್ದೆ. ಸೊ ನೀವು ಕೂಡ ಅದೇ ಥರ ಮಾಡಿರ್ತೀರಲ್ವ, ಅದಕ್ಕೇನೆ ಯಾವುದೇ ಹೋಪ್ ಇಟ್ಕೊಳಕ್ಕೆ ಹೋಗಬೇಡಿ. ಇವಾಗ ನಾವು ಒಂದು ಹೋಪ್ ಇಟ್ಕೊಂಡಾಗ ಅಲ್ಲಿ ಮಗು ಓಟಿ ಇವಾಗ ಓ ಟಿ ರೂಮಿಂದ ಬಂದಿರ್ತೀವಿ, ಓ ಟಿ ರೂಮಿಂದ ಮಗು ಬರುತ್ತೆ. ಆವಾಗ ನಾವೇ ಒಂದು ಅಂದ್ಕೊಂಡಿರ್ತೀವಿ, ಮಗುನೇ ಇನ್ನೊಂದು ಬರುತ್ತೆ. ಆವಾಗ ಎಲ್ಲ ಅಂದರೆ ದುಃಖ ಆಗುತ್ತೆ, ನೋವಾಗುತ್ತೆ. ಸೊ ಅದಕ್ಕೆ ಅದಕ್ಕೋಸ್ಕರನೇ ಯಾರು ಏನು ಮೊದಲೇ ಪ್ಲ್ಯಾನ್ ಮಾಡ್ಕೋಬೇಡಿ. ಯಾವುದಾದ್ರೂ ಪರವಾಗಿಲ್ಲ, ಹೆಣ್ಣಾಗ್ಬೋದು ಗಂಡಾಗ್ಬೋದು, ಸಾಕೋರು ನೀವು. ಜನಗಳು ಹೇಳ್ತಾರೆ ಅಂತ ಅಂದ್ಬಿಟ್ಟು ಅವ್ರ ಮಾತಿಗೆ ತಲೆ ಕೆಡಿಸ್ಕೋಬೇಡಿ. ಯಾವ ಬೇಬಿ ಆದ್ರೂ ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಬಾಣ್ತನ ಮಾಡ್ಕೊಳ್ಳಿ ಅಷ್ಟೇ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ ಬೇಕು ಅಂದರೆ ಪ್ಲೀಸ್ ಸಪೋರ್ಟ್ ಮಾಡಿ. Keep watching and keep smiling. Thank you.